Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಹಾಫ್ ಬಾಯ್ಲ್ ರೆಸಿಪಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ವಿಡಿಯೋನೆಲ್ಲ ಸ್ಕಿಪ್ ಮಾಡ್ದಂತೆ ಕೊನೆ ತನಕ ನೋಡಿ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಶೋ ಮಾಡ್ತಾಯಿದ್ದೀನಿ. 2 ಮೊಟ್ಟೆನ ತೊಗೊಂಡಿದ್ದೀನಿ ಕಂಪ್ಲೀಟ್. ಅರ್ಧ ಸ್ಪೂನಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ನೀವು ಕಾಳು ಮೆಣಸಿನ ಪುಡಿನೂ ತೊಗೋಬೋದು. ಕಾಲು ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ಫ್ಲೇಮ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಎಷ್ಟು ಬೇಕಷ್ಟು ಹಾಕೋಬೋದು. ಸೊ ಈಗ ಮೊಟ್ಟೆನ ಸೇರಿಸಿ ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಟೇಸ್ಟಿಗೆ ಅನುಸಾರವಾಗಿ ಸೇರಿಸ್ಕೊಳ್ಳಿ. ಹಾಗೆ ಚಿಲ್ಲಿ ಪೌಡರ್ ಕೂಡ ಅಷ್ಟೇ. ಚಿಲ್ಲಿ ಪೌಡರ್ ಆದರೂ ತೊಗೋಬೋದು, ಖಾಲಿ ಮಿರ್ಚಿ ಪೌಡರ್ ಆದರೂ ತೊಗೋಬೋದು. ಇದೆರಡನ್ನೂ ಸೇರಿಸಿ ಒಂದು ನಿಮಿಷ ಇದನ್ನು ಬೇಯಿಸ್ಕೊಂಡು ಆಮೇಲೆ ಮತ್ತಿನ್ನೊಂದು ಸಲ ಇದನ್ನು ತಿರುಗಿಸಿ ಮತ್ತೆ ಬೇಯಿಸಬೇಕು. ಒಂದು ನಿಮಿಷ ಇದನ್ನು ಹೀಗೆ ತಿರುಗಿಸ್ಬಿಟ್ಟು ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಸೊ ಇಲ್ಲಿ ಕೆಲವರು ಹಾಫ್ ಬಾಯ್ಲ್ ಅಂತ ಮಾಡ್ತಾರೆ, ನಾನಿಲ್ಲಿ ಕಂಪ್ಲೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಹಾಫ್ ಬಾಯ್ಲ್ ಮಾಡ್ಕೋಬೇಕಂದ್ರೆ ಕೇವಲ ಒಂದು ಕಡೆ ಬೇಯಿಸ್ಕೊಂಡ್ರೆ ಆಗುತ್ತೆ. ನಮ್ಮ ಮನೇಲಿ ಯಾರೂ ಇಷ್ಟಪಡಲ್ಲ, ಸೊ ಹಾಗಾಗಿ ಎರಡು ಕಡೆ ಬೇಯಿಸಿದ್ದೀನಿ. ನಾನಿವತ್ತಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿದ್ದೆ. ಒಂದು ಗಮನದಲ್ಲಿಟ್ಕೊಳ್ಳಿ, ಮೊಟ್ಟೆ ರೆಸಿಪಿ ಯಾವಾಗ ಮಾಡಿದ್ರೂ ಮೊಟ್ಟೆ ಹೊಡಿಬೇಕಾದ್ರೆ ಅದು ಸಣ್ಣ ಸಣ್ಣ ಪೀಸಾಗಿ ಬಿದ್ದೋಗುತ್ತೆ. ಸೊ ಅದು ಒಳ್ಳೇದಲ್ಲ, ನೀವು ಅದನ್ನು ಗಮನ ಇಟ್ಟು ಹುಷಾರಾಗಿ ಮೊಟ್ಟೆ ಹೊಡಿಬೇಕು. ಸೊ ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಯಾವುದೆಲ್ಲ ರೆಸಿಪಿ ಬೇಕು, ಹೊಸ ರೆಸಿಪಿಗಳು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ರೆಸಿಪಿಗಳನ್ನ 100% ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದು, ಮೊಟ್ಟೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಅಂತ ಯಥೇಚ್ಛವಾಗೂ ಬಳಸಬೇಡಿ. ದಿನಕ್ಕೆ 1ರಿಂದ 2 ತಿನ್ನಿ ಸಾಕಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೆಲ್ದಿ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.